ManeMaddu ಸರಣಿಯ ಮೊದಲ ಸಂಚಿಕೆಗೆ ಸ್ವಾಗತ. ಸರಳವಾದ ಮನೆಮದ್ದಿಗೆ ನಮಗೆ ಫಾರ್ಮಸಿ ಅಗತ್ಯವಿಲ್ಲ. ಕೆಲವೊಮ್ಮೆ ಪರಿಹಾರ ನಮ್ಮ ಅಡುಗೆ ಮನೆಯಲ್ಲಿಯೇ ಇರುತ್ತದೆ. ಬನ್ನಿ, ಕೆಲವು ಸುಲಭ ಮನೆಮದ್ದುಗಳನ್ನು ತಿಳಿದುಕೊಳ್ಳೋಣ. ರಕ್ತದೊತ್ತಡ ಮತ್ತು ಸಕ್ಕರೆ ಕಾಯಿಲೆ ನಿಯಂತ್ರಿಸಲು ಮನೆಯಲ್ಲೇ ಉಪಾಯ ಇದೆ. ನೀವು ಮಾಡಬೇಕಾಗಿರೋದಿಷ್ಟೇ. ಸಪ್ತಮ್ ಕೊತ್ತಂಬರಿ ಬೀಜ 1 ಚಮಚ 1 ಗ್ಲಾಸ್ ನೀರಲ್ಲಿ ರಾತ್ರಿ ನೆನೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡೀರಿ. ಥೈರಾಯ್ಡ್ಗೆ ಸಪ್ತಮ್ ಕೊತ್ತಂಬರಿ ಬೀಜ 1 ಚಮಚ 1 ಗ್ಲಾಸ್ ನೀರಲ್ಲಿ ರಾತ್ರಿ ನೆನೆಸಿ ಬೆಳಗ್ಗೆ ಕುದಿಸಿ ಆರಿಸಿ ಖಾಲಿ ಹೊಟ್ಟೆಯಲ್ಲಿ ಕುಡೀರಿ. ಕಣ್ಣು ನೋವು ಮತ್ತು ಕಣ್ಣು ಕೆಂಪು ಆಗುವಿಕೆಗೆ ಒಂದು ಬೌಲ್ನಲ್ಲಿ ಶುಚಿಯಾದ ಬಟ್ಟೆ ಹಾಕಿ 1 ಚಮಚ ಸಪ್ತಮ್ ಕೊತ್ತಂಬರಿ ಬೀಜ ಹಾಕಿ ಕಟ್ಟಿ ನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸಿ ಕಣ್ಣುಗಳ ಮೇಲೆ ಇರಿಸಿ. ಇವುಗಳನ್ನು ಪ್ರಯತ್ನಿಸಿ ಮತ್ತು ಸಪ್ತಮ್ನಿಂದ ಆಗುವ ಪ್ರಯೋಜನವನ್ನು ಅನುಭವಿಸಿ. ನಿಮ್ಮ ಅನಿಸಿಕೆ ಹಂಚಿಕೊಳ್ಳಲು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.